Dr sudhakar. ಇವತ್ತು ನಾವು ಮಾತಾಡ್ತಾ ಇರೋದು ತಲೆನೋವು ಬಗ್ಗೆ, ಮುಟ್ಟು ನಿಲ್ಲುವ ಕಾಲದಲ್ಲಿ ಬರುವಂಥ ತಲೆನೋವು ಬಗ್ಗೆ. ಈ ತಲೆನೋವು ಒಂದು ತಲೆಯ ಬೇರೆ ಬೇರೆ ಭಾಗಗಳಲ್ಲಿ ಕಂಟಿನ್ಯೂಯಸ್ ಆಗಿ ನೋವಿರುತ್ತೆ ಕಾಮನ್ ಆಗಿ. ಮತ್ತು ಒಬ್ಬೊಬ್ಬರಿಗೆ ಹೇಗಿರುತ್ತಂದರೆ 10ರಿಂದ 15 ನಿಮಿಷ ಇರ್ಬೋದು, ಇಲ್ಲಪ್ಪ ಅಂತಂದರೆ ಅದರಲ್ಲಿ ಟೈಪ್ಸ್ ಆಫ್ ತಲೆನೋವುಗಳು ಬರುತ್ತೆ. ಅದನ್ನು ನೋಡಿಕೊಂಡು ಒಂದೊಂದ್ಸಲಿ ಕಂಟಿನ್ಯೂಸ್ ದಿನ ಎಲ್ಲ ಇರ್ಬೋದು, ಇಲ್ಲಾಂದರೆ ದಿನದಲ್ಲಿ ಒಂದು 10ರಿಂದ 15 ನಿಮಿಷ ಇರ್ಬೋದು. ಈ ಥರ ತಲೆನೋವುಗಳೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಇದು ಮುಟ್ಟು ನಿಲ್ಲುವಂಥ ಕಾಲದಲ್ಲಿ ಆಗುವಂಥ ತಲೆನೋವಲ್ಲಿ ಹೇಗಿರುತ್ತಪ್ಪ ಅಂತಂದರೆ, ಇದು ಕಾರಣ ಏನಂತಂದರೆ ಮತ್ತೆ ಹಾರ್ಮೋನಲ್ ಇಂಬ್ಯಾಲೆನ್ಸೇ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಪ್ಪ ಅಂದರೆ ಒಂದು ರೀಪ್ರೊಡಕ್ಟಿವ್ ಸಿಸ್ಟಮಲ್ಲಿ ಆ ಒಂದು ಹಾರ್ಮೋನ್ಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇರುವಾಗ ಒಂದು ಮಹಿಳೆಯರಿಗೆ ಏನು ತೊಂದರೆ ಆಗಲ್ಲ. ಅವುಗಳು ಒಂದು ಫ್ಲಕ್ಚುಯೇಷನ್ ಸ್ಟಾರ್ಟ್ ಆಯ್ತಂದರೆ ಅವಾಗ ಎಲ್ಲ ತೊಂದರೆ ಕಾಣಿಸ್ಕೊಳ್ಳುತ್ತೆ. ಇದರಲ್ಲಿ ಲೋ ಈಸ್ಟ್ರೋಜನ್ ಇರೋದ್ರಿಂದ ಏನಾಗುತ್ತಂದರೆ ಒಂದು ತಲೆಗೆ ಹೋಗುವಂಥ ಬ್ಲಡ್ ವೆಸಲ್ಸು ಸ್ವಲ್ಪ ಏನಾಗ್ತಾವಪ್ಪ ಅಂತಂದರೆ ಇಲ್ಲಿ ಡ್ಯಾಮೇಜ್ ಆಗ್ಲಿಕ್ಕೆ ಕಾರಣ ಆಗುತ್ತೆ ಲೋ ಈಸ್ಟ್ರೋಜನ್ ಇರೋದ್ರಿಂದ. ಆವಾಗ ಅವರಿಗೆ ತಲೆನೋವು ಬರುತ್ತೆ. ಆಮೇಲೆ ತಲೆನೋವು ಯಾವ ಥರ ಇರುತ್ತಪ್ಪ ಅಂದರೆ ಒಬ್ಬೊಬ್ಬರಿಗೆ ಪೇನು ತುಂಬ ಒಂದು ಡಲ್ ಆಗಿರುತ್ತೆ, ಅಂದರೆ ಒಂದು ಮಂದಗತಿಯಲ್ಲಿ ಪೇನ್ ಇರುತ್ತೆ. ಒಬ್ಬೊಬ್ಬರಿಗೆ ತುಂಬ ಶಾರ್ಪ್ ಪೇನ್ ಬರ್ಬೋದು. ಆಮೇಲೆ ಒಬ್ಬೊಬ್ಬರಿಗೆ ಚುಚ್ಚೋ ಥರ ಆಗ್ಬೋದು. ಇಲ್ಲಾಂದರೆ ಒಬ್ಬೊಬ್ಬರಿಗೆ ಒಂದು ತಲೆಯಲ್ಲಿ ಏನೋ ಭಾರ ಇದೆ ಅನ್ನೋ ಥರ ಅನಿಸೋದಾಗಲಿ, ಒಂದು ಒತ್ತಡ ಇದೆ ಅನಿಸೋ ಥರ ಆಗಲಿ. ಆಮೇಲೆ ಒಬ್ಬೊಬ್ಬರಿಗೆ ತಲೆ ಮೇಲೆ ಒಂದು ಹ್ಯಾಮರ್ ತೊಗೊಂಡು ಹೊಡೆದ ಹಾಗೆ ಆ ಥರದ್ದು ಇರ್ಬೋದು. ಆಮೇಲೆ ಒಂದು ಪಲ್ಸೇಟಿಂಗ್ ಆ ಥರದ್ದು ಒಂದು ಇರ್ಬೋದು. ಈ ಥರದ್ದೆಲ್ಲ ಪೇನಲ್ಲಿ ವಿಧ ವಿಧ ಪೇನ್ಗಳಿದ್ದಾವೆ. ಆಮೇಲೆ ಒಬ್ಬೊಬ್ರಿಗೆ ಏನಾಗುತ್ತೆ, ತಲೆನೋವು ಜೊತೆಗೆ ವಾಂತಿ ಬರೋ ಥರ ಆಗ್ಬೋದು, ಒಬ್ಬೊಬ್ರಿಗೆ ವಾಂತಿನೇ ಆಗ್ಬೋದು. ಅದಾದ ನಂತರ ಒಬ್ಬೊಬ್ರಿಗೆ ಏನಾಗುತ್ತಪ್ಪ ಅಂತಂತಂದರೆ ತಲೆನೋವು ಹೇಗೆ ಬರುತ್ತಂದರೆ ಒಂದು ಬೆಳಕಿದ್ರೆ, ಒಂದು ಲೈಟ್ ಇದ್ದರೆ ತಲೆನೋವು ಜಾಸ್ತಿ ಆಗೋದು, ಇಲ್ಲಪ್ಪ ಅಂದ್ರೆ ಒಂದೇನೋ ಒಂದು ಮ್ಯೂಸಿಕ್ ಕೇಳಿದರೆ ತಲೆನೋವು ಜಾಸ್ತಿ ಆಗೋದು, ಇಲ್ಲಾಂದರೆ ಒಂದು ಏನಾದರೂ ಒಂದು ಸೆಂಟ್ ಸ್ಮೆಲ್ಗಳು ಈ ಥರ ಏನೋ ಒಂದು ಓಡರ್ ಅಂತಾರೆ, ಈ ಸ್ಮೆಲ್ಗಳು ಜೋರಾಗಿರುವಂಥ ಸ್ಮೆಲ್ಗಳು ಏನಾದ್ರು ಕೇಳಿದ ಅಂದರೆ ಒಂದು ತೊಗೊಂಡಾಗ ಇದು ಜಾಸ್ತಿ ತಲೆನೋವು ಆಗ್ಬೋದು. ಜೋರಾದ ಮ್ಯೂಸಿಕ್ ಕೇಳಿದಾಗ ತಲೆನೋವು ಜಾಸ್ತಿ ಆಗ್ಬೋದು, ಬ್ರೈಟ್ ಲೈಟಲ್ಲಿ ಜಾಸ್ತಿ ಆಗ್ಬೋದು. ಈ ಥರದ್ದೆಲ್ಲ ತಲೆನೋವಿರುತ್ತೆ. ಆಮೇಲೆ ಇದನ್ನು ನಾವು ಯಾವ ಥರ ಪ್ರಿವೆಂಟ್ ಮಾಡ್ಬೋದು ಅಂದರೆ ಒಂದು ಇದರಿಂದ ಯಾವ ಥರ ನಾವು ಬಚಾವ್ ಆಗ್ಬೋದು ಅಂತ ನೋಡೋಣ. ಇದು ಯಾವ ಥರ ಇದೆಯಪ್ಪ ಅಂದ್ರೆ ಇದರಲ್ಲಿ ಮೇನಾಗಿ ಇದರ ಕಾರಣ ಏನಂತಂದ್ರೆ ಹಾರ್ಮೋನಲ್ ಫ್ಲಕ್ಚುಯೇಷನ್ ಅಲ್ಲ. ಹಾಗಾಗಿ ನಾವು ಚೆನ್ನಾಗಿ ತಗೊಳ್ಬೇಕಾದ ಆಹಾರಪ್ಪ ಅಂದರೆ ಫೈಟೋ ಈಸ್ಟ್ರೋಜನ್ ಇರುವಂಥ ಆಹಾರ ಪದಾರ್ಥಗಳನ್ನು ಜಾಸ್ತಿ ತಗೊಳ್ಳೇಬೇಕು. ಕಾಮನ್ ಆಗಿ ಒಂದು ತಲೆನೋವಿಗೂ ಮತ್ತು ಫೈಟೋ ಈಸ್ಟ್ರೋಜನ್ ಜಾಸ್ತಿ ಇರುವಂಥದ್ದಾದರೆ ತಲೆನೋವಿಗೆ ಆಗಲಿ ಅವೆರಡಕ್ಕೂ ಒಂದಾಗುವಂಥದ್ದಂದರೆ ಎಳ್ಳು ಭಾಳ ಒಳ್ಳೆಯದು. ಎಳ್ಳಲ್ಲಿ ಕೂಡ ಜಾಸ್ತಿ ಇರುತ್ತೆ. ಆಮೇಲೆ ಸನ್ಫ್ಲವರ್ ಸೀಡ್ಸ್ ಅದರಲ್ಲಿ ಕೂಡ ಇದೆ. ಆಮೇಲೆ ಯಾವುದು ಇದು ಫ್ಲೆಕ್ಸ್ ಸೀಡ್ಸ್ ಅದರಲ್ಲಿದೆ. ಆಮೇಲೆ ಸೋಯಾ ಪ್ರಾಡಕ್ಟ್ಸಲ್ಲಿ ಕೂಡ ಫೈಟೋ ಈಸ್ಟ್ರೋಜನ್ಸ್ ಜಾಸ್ತಿ ಇರ್ತವೆ, ಅದನ್ನು ತಗೊಳ್ಳೋದು ತುಂಬ ಒಳ್ಳೆಯದು. ಅದಾದ ನಂತರ ವಿಟಮಿನ್ B12 ಕೂಡ ಬೇಕಾಗುತ್ತೆ ನಮ್ಮ ಒಂದು ಡಯಟಲ್ಲಿ. ಆಮೇಲೆ ಮ್ಯಾಗ್ನೇಷಿಯಮ್ ಕೂಡ ಬೇಕಾಗುತ್ತೆ. ನಮಗೆ ಮ್ಯಾಗ್ನೇಷಿಯಂ ರಿಚ್ ಇರುವಂಥ ಆಹಾರ ಪದಾರ್ಥಗಳನ್ನು ತಗೊಳ್ಬೇಕು. ಅದಾದ ನಂತರ ನಾವೇನಾದರೂ ಎಕ್ಸಸ್ ಕಾಫಿ, ಟೀ, ಈ ಕೂಲ್ ಡ್ರಿಂಕ್ಸು, ಎನರ್ಜಿ ಡ್ರಿಂಕ್ಸ್ ತೊಗೊಳ್ತಾ ಇದ್ದರೆ ಅದನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಬೇಕು. ಕಡಿಮೆ ಮಾಡಿದರೆ ತುಂಬ ಉತ್ತಮ ಅಂತ ಹೇಳ್ಬೋದು. ಆಮೇಲೆ ಸರಿಯಾಗಿ ನೀರು ಕುಡಿಯೋದು, ಒಂದು ಡಿಹೈಡ್ರೇಷನ್ ಆಗಲಾರ್ದಂಗೆ ಹೈಡ್ರೇಟ್ ಇರೋ ಥರ. ತಲೆನೋವಿಗೆ ಮೊದಲು ಕಾರಣ ಹೇಳ್ಬೇಕಂದ್ರೆ ಕಮ್ಮಿ ನೀರು ಕುಡಿಯೋದ್ರಿಂದ ಕೂಡ ಆಗುತ್ತೆ. ಹಾಗಾಗಿ ಚೆನ್ನಾಗಿ ನೀರು ಕುಡಿಬೇಕನ್ನೋದು ಇಲ್ಲಿ ಪಾಯಿಂಟ್ ಹೇಳ್ಬೋದು. ಅದಾದ ನಂತರ ತಲೆಗೆ ಮಸಾಜ್ ಮಾಡ್ಬೋದು. ಒಂದು ಆಯಿಲ್ ಮಸಾಜ್ ಆಗಲಿ, ತಲೆಗೆ ಮಸಾಜ್ ಮಾಡಿದ್ರು ಕೂಡ ತುಂಬ ಒಳ್ಳೆಯದು, ತಲೆ ಒಂದು ರಿಲೀಫ್ ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ಸ್ಟ್ರೆಸ್ಸು ಸ್ಟ್ರೈನಿಂದ ಕೂಡ ಇದು ಆಗ್ಬೋದು. ಹಾಗಾಗಿ ನಾವು ಸ್ಟ್ರೆಸ್ಸು ಸ್ಟ್ರೈನ್ನ ರಿಲೀಫ್ ಮಾಡ್ಕೊಳ್ಳಿಕ್ಕೆ ನಾವು ಮಾಡಬೇಕಾಗಿರೋದು ಒಂದು ಯೋಗ ಮಾಡ್ಬೋದು, ಇಲ್ಲ ಒಂದು ಮೆಡಿಟೇಷನ್ ಮಾಡ್ಬೋದು. ಆಮೇಲೆ ನಾವು ನಮ್ಮನ್ನು ಫಿಟ್ಟಾಗಿ ಇಟ್ಕೊಳ್ಳೋಕ್ಕೆ ಎಕ್ಸಸೈಸು ಮಸ್ಟ್ ಆ್ಯಂಡ್ should ಮಾಡ್ತಕ್ಕದ್ದು ಇಲ್ಲಿ. ಈ ಎಲ್ಲವನ್ನು ಮಾಡಿದರೆ ಎಷ್ಟೋ ಒಂದು ಕಂಟ್ರೋಲಿಗೆ ಬರುತ್ತೆ ಮತ್ತು ಪ್ರಿವೆಂಟ್ ಕೂಡ ಮಾಡ್ಬೋದು ನಾವು. ಇವುಗಳೆಲ್ಲ ಮಾಡಿದಾಗ ಪ್ರಿವೆಂಟ್ ಕೂಡ ಆಗುತ್ತೆ. ಆಮೇಲೆ ಸಡನ್ಲಿ ಒಂದು ರಿಲೀಫ್ ಅಪ್ ಅಂದರೆ, ಸಡನ್ಲಿ ರಿಲೀಫ್ ಅಂತಂದರೆ ಯಾವ ಥರ ಇರುತ್ತೆ ಅಂದರೆ, ಒಂದೇನೋ ಒಂದು ಇದನ್ನು ತೊಗೊಳ್ಳೋದು, ಯಾವುದು ಕಾಮನ್ ಆಗಿ ಒಂದು ಜಿಂಜರ್ ಟೀ ತೊಗೊಂಡ್ರು ಕೂಡ ಬೆಟರ್ ಅನಿಸುತ್ತೆ ಒಬ್ಬೊಬ್ಬರಿಗೆ. ಆಮೇಲೆ ತುಂಬ ಇದಿದ್ದರೆ ಏನು ತಲೆಯೆಲ್ಲ ತುಂಬ ನೋವಿತ್ತಪ್ಪ ಅಂದ್ರೆ ಒಬ್ಬೊಬ್ಬರಿಗೆ ಐಸ್ ಪ್ಯಾಕ್ಸ್ ಇಟ್ಕೊಂಡು ಕೂಡ ಕೋಲ್ಡ್ ಅನ್ನಿಸ್ತಾ ಇರುತ್ತೆ. ಆಮೇಲೆ ಒಬ್ಬೊಬ್ಬರು ಲೈಟೆಲ್ಲ ಆಫ್ ಮಾಡಿ ಒಂದು ಸ್ವಲ್ಪ ನಿದ್ದೆ ಮಾಡಿಕೊಂಡ್ರೆ ಬೆಟ್ರ್ ಅನ್ನಿಸ್ತಾ ಇರುತ್ತೆ. ಆಮೇಲೆ ಯಾವುದೋ ಒಂದು ಕತ್ಲು ಕೋಣೆಯಲ್ಲಿ ಹೋಗಿ ಕೂತ್ಕೊಂಡ್ರೆ ಬೆಟ್ರ್ ಅನ್ನಿಸ್ತಾ ಇರುತ್ತೆ. ಒಬ್ಬೊಬ್ಬರಿಗೆ ವಾಂತಿ ಆದರೆ ಬೆಟ್ರ್ ಅನ್ನಿಸ್ತಾ ಇರುತ್ತೆ. ಇದರಲ್ಲಿ ಯಾವುದು ಬೆಟ್ರ್ ಆಗುತ್ತೆ ಅದನ್ನು ಮಾಡ್ತಾನೆ. ಅದ್ರ ಜೊತೆಯಲ್ಲಿ ನಮ್ಮ ಹೋಮಿಯೋಪತಿಯಲ್ಲಿ ಇದಕ್ಕೆ ಅದ್ಭುತ ಮೆಡಿಸಿನ್ಸ್ ಅಪ್ಪ ಅಂತಂದರೆ ನಕ್ಸೋಮಿಕ ಇರ್ಬೋದು, ಸ್ಯಾಂಗಿನೂರಿಯಾ, ಜೆಲ್ಸೇಮಿಯಮ್ಮು, ಸ್ಪೈಜಿಲಿಯಾ, ಬ್ರಯೋನಿಯಾ, ಆಮೇಲೆ ಬೆಲಡೋನಾ, ಅಕೊನೈಟು, ಈ ಅದ್ಭುತ ಮೆಡಿಸಿನ್ಸ್ಗಳೆಲ್ಲ ಅದಾವೆ. ಹಾಗಾಗಿ ಇದನ್ನು ಸರಿಯಾದ ರೀತಿಯಲ್ಲಿ ಪ್ರಿವೆಂಟ್ ಮಾಡೋಕ್ಕಾದರೆ ಮಾಡಬೇಕು, ಇಲ್ಲಪ್ಪ ಅಂದರೆ ಅದು ಜಾಸ್ತಿ ಇತ್ತಪ್ಪ ಅಂದರೆ ಅವಾಗ ಡಾಕ್ಟರ್ನ ಸಂಪರ್ಕ ಮಾಡಬೇಕು. Okay, thank you friends.